ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಜಾಗತಿಕ ನ್ಯೂಸ್. ವಿಜಯಪುರ ಜಿಲ್ಲೆ ಉತ್ತರ ಕರ್ನಾಟಕದ ಹೃದಯ ಭಾಗ. ಶ್ರಮ, ಸಹನೆ, ಹಠ ಮತ್ತು ಸಾಧನೆಯ ಸಂಕೇತ. ಈ ಮಣ್ಣಿನಲ್ಲಿ ಬೆಳೆದ ಅನೇಕ ಕನಸುಗಳಲ್ಲಿ ಒಂದು ಕನಸು ಮಾತ್ರ ಶೂನ್ಯದಿಂದ ಆರಂಭಿಸಿ ಸಾಮ್ರಾಜ್ಯವನ್ನೇ ಕಟ್ಟಿತು. ಇದು ಕೇವಲ ಒಬ್ಬ ವ್ಯಕ್ತಿಯ ಜೀವನ ಕಥೆಯಲ್ಲ, ಇದು ಸಾಧಾರಣ ಜನರ ಅಸಾಧಾರಣ ಸಾಧನೆಯ ಕಥೆ. ಇದು ಡಿ.ವೈ. ಉಪ್ಪಾರ ಎಂಬ ಹೆಸರಿನ ಒಂದು ಯುಗದ ಕಥೆ. ಡಿ.ವೈ. ಉಪ್ಪಾರರು ಜನಿಸಿದ್ದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಯಾಳವಾರ ಗ್ರಾಮದಲ್ಲಿ. ಒಂದು ಸಾಮಾನ್ಯ ಕುಟುಂಬ. ಸಂಪತ್ತು, ಪ್ರಭಾವ, ಬೆಂಬಲ ಯಾವುದೂ ಹೆಚ್ಚಾಗಿ ಇರಲಿಲ್ಲ. ಆದರೆ ಬದುಕಿನ ನಿಜವಾದ ಅರ್ಥ ಅವರಿಗೆ ಬಾಲ್ಯದಲ್ಲೇ ತಿಳಿದು ಹೋಯಿತು. ಐಷಾರಾಮಿ ಜೀವನವಲ್ಲ, ಶ್ರಮವೇ ಬದುಕಾಗಿದ್ದ ಕಾಲ ಅದು. ಬಾಲ್ಯದಲ್ಲೇ ದುಡಿಮೆಯ ನೋವು, ಕಷ್ಟದ ಬೆಲೆ, ಹಸಿವಿನ ಅರ್ಥ ಎಲ್ಲವನ್ನೂ ಅವರು ಅನುಭವಿಸಿದರು. ಅದೇ ಅನುಭವ ಮುಂದೆ ಅವರ ಬದುಕಿಗೆ ಬಲವಾದ ನೆಲೆಯಾಯಿತು. ಶೂನ್ಯದಿಂದಲೇ ಅವರ ಪಯಣ ಆರಂಭವಾಯಿತು. ಯಾವುದೇ ದೊಡ್ಡ ಹೆಸರಿಲ್ಲ, ಯಾವುದೇ ದೊಡ್ಡ ಬೆಂಬಲವಿಲ್ಲ. ಆದರೆ ಒಂದು ಗಟ್ಟಿಯಾದ ಸಂಕಲ್ಪವಿತ್ತು. ನಾನು ಮಾಡುವ ಕೆಲಸ ನನ್ನ ಗುರುತು ಆಗಬೇಕು ಎಂಬ ದೃಢ ನಂಬಿಕೆ ಅವರ ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಲೆಸಿತ್ತು. ಸಣ್ಣ ಕೆಲಸಗಳಿಂದ ಆರಂಭ. ಒಂದು ಅವಕಾಶ ಸಿಕ್ಕಾಗ ಅದನ್ನು ಜೀವನದ ಅವಕಾಶವೆಂದುಕೊಂಡರು. ಪ್ರತಿ ಕೆಲಸದಲ್ಲೂ ಅವರು ಒಂದೇ ನಿಯಮ ಪಾಲಿಸಿದರು: ಗುಣಮಟ್ಟದಲ್ಲಿ ಎಂದಿಗೂ ತಗೋಯ ಇಲ್ಲ. ಒಮ್ಮೆ ಕೊಟ್ಟ ಮಾತು ಕಲ್ಲಿನ ಮೇಲೆ ಬರೆದ ಮಾತು ಎನ್ನುವ ತತ್ವ ಅವರ ಬದುಕಿನ ಧರ್ಮವಾಯಿತು. ಅದಕ್ಕಾಗಿಯೇ ಒಂದು ಕೆಲಸ ಮುಗಿದಾಗ ಮತ್ತೊಂದು ಕೆಲಸ ಅವರನ್ನೇ ಹುಡುಕಿ ಬಂತು. ಹೆಸರು ಹರಡಿತು, ನಂಬಿಕೆ ಬಲವಾಯಿತು. ಗುತ್ತಿಗೆ ಕಾಮಗಾರಿಗಳ ಕ್ಷೇತ್ರದಲ್ಲಿ ಡಿವೈ ಉಪ್ಪಾರರು ನಿಧಾನವಾಗಿ ಆದರೆ ದೃಢವಾಗಿ ತಮ್ಮದೇ ಸ್ಥಾನವನ್ನು ಕಟ್ಟಿಕೊಂಡರು. ರಾಜ್ಯ ಮಟ್ಟದಲ್ಲಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟದ ನಿರ್ಮಾಣ ಕಾರ್ಯಗಳಲ್ಲೂ ಅವರು ತಮ್ಮ ಶ್ರಮದ ಗುರುತು ಮೂಡಿಸಿದರು.
ಕೃಷ್ಣಾ ಮೇಲ್ದಂಡೆ ಯೋಜನೆ ಸೇರಿದಂತೆ ಹಲವಾರು ಮಹತ್ವದ ಯೋಜನೆಗಳಲ್ಲಿ ಅವರ ಪಾತ್ರ ಅತ್ಯಂತ ಪ್ರಮುಖವಾಗಿತ್ತು. ಆ ಯೋಜನೆಗಳು ಕೇವಲ ಕಾಂಕ್ರೀಟ್ ಮತ್ತು ಕಬ್ಬಿಣವಲ್ಲ, ಅವು ಸಾವಿರಾರು ಜನರ ಬದುಕಿಗೆ ನೀರು, ಜೀವನ ಮತ್ತು ಭರವಸೆ ತಂದವು. ಯಶಸ್ಸು ಬಂದರೂ ಡಿವೈ ಉಪ್ಪಾರರು ತಮ್ಮ ಮೂಲವನ್ನು ಒಂದೇ ಕ್ಷಣಕ್ಕೂ ಮರೆತಿಲ್ಲ. ಯಾಳವಾರ ಗ್ರಾಮ, ಬಸವನ ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆ, ಇವುಗಳೇ ಅವರ ಅಸ್ತಿತ್ವ. ಮಣ್ಣಿನ ಜೊತೆಗಿನ ಸಂಬಂಧ ಅವರ ಜೀವನ ಪೂರ್ತಿ ಜೀವಂತವಾಗಿಯೇ ಉಳಿಯಿತು. ಶಿಕ್ಷಣಕ್ಕೆ ನೆರವು, ಸಾಮಾಜಿಕ ಸೇವೆ, ಜನಪರ ಕೆಲಸಗಳು ಎಲ್ಲದರಲ್ಲೂ ಅವರು ಮುಂಚೂಣಿಯಲ್ಲಿದ್ದರು. ಹಗಲು ರಾತ್ರಿ ಜನರಿಗಾಗಿ ಅವರು ದುಡಿದರು. ಪ್ರಚಾರ ಬೇಕೆಂದಿಲ್ಲ, ಹೆಸರು ಬರಬೇಕೆಂದಿಲ್ಲ, ಸಹಾಯ ಮಾಡಿದರೆ ಸಾಕು ಎಂಬ ಮನಸ್ಥಿತಿ ಅವರ ನಿಜವಾದ ಗುಣ. ತಮ್ಮ ಊರಿನ ದೇವಾಲಯಗಳ ನಿರ್ಮಾಣ ಮತ್ತು ಜೀರ್ಣೋದ್ಧಾರಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದವರು ಅವರು. ಆ ದೇವಾಲಯಗಳು ಕೇವಲ ಕಟ್ಟಡಗಳಲ್ಲ, ಅವು ಜನರ ನಂಬಿಕೆ, ಸಂಸ್ಕೃತಿ ಮತ್ತು ಸಂಪ್ರದಾಯದ ಪ್ರತೀಕಗಳು. ಡಿವೈ ಉಪ್ಪಾರರು ಕೇವಲ ಒಬ್ಬ ಯಶಸ್ವಿ ಗುತ್ತಿಗೆದಾರರಲ್ಲ, ಅವರು ಸಾವಿರಾರು ಯುವ ಉದ್ಯಮಿಗಳಿಗೆ ಒಂದು ಜೀವಂತ ಪಾಠ. ಹಿನ್ನೆಲೆ ಮುಖ್ಯವಲ್ಲ, ಹಠ ಮತ್ತು ಶ್ರಮ ಮುಖ್ಯ ಎನ್ನುವುದಕ್ಕೆ ಅವರ ಜೀವನವೇ ಸಾಕ್ಷಿ. ಸಾಧಾರಣ ಹಿನ್ನೆಲೆಯಲ್ಲಿಯೂ ಅಸಾಧಾರಣ ಸಾಧನೆ ಸಾಧ್ಯ ಎನ್ನುವುದನ್ನು ಅವರು ತಮ್ಮ ಬದುಕಿನಿಂದ ತೋರಿಸಿದರು. 2026ರ ಜನವರಿ 21ರಂದು 81 ವರ್ಷದ ವಯಸ್ಸಿನಲ್ಲಿ ಡಿವೈ ಉಪ್ಪಾರರು ಬೆಂಗಳೂರಿನಲ್ಲಿ ನಿಧನರಾದರು. ಈ ಸುದ್ದಿ ವಿಜಯಪುರ ಜಿಲ್ಲೆಗೆ ಮಾತ್ರವಲ್ಲ, ಪೂರ್ಣ ರಾಜ್ಯಕ್ಕೂ ಆಘಾತ ತಂದಿತು. ಅವರ ಪಾರ್ಥಿವ ಶರೀರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಅನೇಕ ರಾಜಕೀಯ ಮತ್ತು ಸಾಮಾಜಿಕ ಗಣ್ಯರು ಗೌರವ ಸಲ್ಲಿಸಿದರು. ಅದು ಒಬ್ಬ ವ್ಯಕ್ತಿಗೆ ಸಲ್ಲಿಸಿದ ಗೌರವವಲ್ಲ, ಅದು ಒಂದು ಸಾಧನೆಯ ಜೀವನಕ್ಕೆ ಸಲ್ಲಿಸಿದ ನಮನ. ನಂತರ ತಮ್ಮ ಊರಿನ ಯಕರಂಚಿ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನೆರವೇರಿತು. ಆ ಕ್ಷಣದಲ್ಲಿ ಒಬ್ಬ ವ್ಯಕ್ತಿ ನಮ್ಮನ್ನು ತೊರೆದರೂ ಒಂದು ಯುಗ ಇತಿಹಾಸವಾಗಿ ಉಳಿಯಿತು. ಇಂದು ಡಿವೈ ಉಪ್ಪಾರರು ನಮ್ಮ ನಡುವೆ ಇಲ್ಲ.
ಆದರೆ ಅವರು ಕಟ್ಟಿದ ಮೌಲ್ಯಗಳು, ಅವರು ತೋರಿಸಿದ ದಾರಿ, ಅವರು ಬದುಕಿದ ಜೀವನ ಇನ್ನೂ ಜೀವಂತವಾಗಿದೆ. ಶೂನ್ಯದಿಂದ ಆರಂಭಿಸಿ ಸಾಮ್ರಾಜ್ಯ ಕಟ್ಟಿದ ಈ ಮಹಾನ್ ವ್ಯಕ್ತಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಹೆಮ್ಮೆ. ಅವರ ಕಥೆ ಮುಂದಿನ ಪೀಳಿಗೆಗೆ ಧೈರ್ಯ ನೀಡುತ್ತದೆ. ಅವರ ಜೀವನ ಕನಸು ಕಾಣುವವರಿಗೆ ಹೊಸ ಭರವಸೆ ನೀಡುತ್ತದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಹೆಮ್ಮೆ ಡಿ.ವೈ. ಉಪ್ಪಾರರಿಗೆ ಗ್ಲೋಬಲ್ ನ್ಯೂಸ್ ಚಾನೆಲ್ನ ಹೃದಯಪೂರ್ವಕ ನಮನಗಳು.